ಹಲೋ ನಮಸ್ತೆ, welcome to Aduge No.1. ಇವತ್ತಿನ ರೆಸಿಪಿ ಅನೇಕ ಸಿರಿಧಾನ್ಯಗಳನ್ನು ಬಳಸಿ ಮಲ್ಟಿಗ್ರೇನ್ ಮಿಲೆಟ್ ಪೌಡರ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹೆಚ್ಚಿನ ಪೌಷ್ಟಿಕಾಂಶ ಇರೋದ್ರಿಂದ ದೊಡ್ಡವರಿಗೆ, 10 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ
ಈ ರೀತಿ ಮಾಡಿ ಕೊಡಬಹುದು. ಹಾಗಿದ್ದರೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. 500 ಗ್ರಾಮ್ ರಾಗಿ
ಚೆನ್ನಾಗಿ ಮೊಳಕೆ ಒಡೆಸಿ ಬಿಸಿಲಿಗೆ ಅಥವಾ ನೆರಳಿಗೆ ಆರಾಕೊಂಡು ಸ್ವಚ್ಛವಾಗಿ ಒಣಗಿಸ್ಕೊಂಡು ಈ ಥರ ಹುರ್ಕೊಳ್ಬೇಕು. ಗ್ಯಾಸ್ ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಳ್ಳೆಯ ಅರೋಮ ಬರೋವರೆಗೂ ಈ ಥರ ಹುರ್ಕೊಂಡು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳಿ. ಕೆಂಪು ಅಕ್ಕಿ ಅಥವಾ ನುಚ್ಚಲಕ್ಕಿ ಅಂತಾರಲ್ಲ, ಅದನ್ನು 250 ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ತೊಳೆದ್ಕೊಂಡು ಒಣಗಿಸ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಒಳ್ಳೆಯ ಅರೋಮ ಬರೋವರೆಗೂ ಹುರ್ಕೊಳ್ಳೋಣ. ನೋಡಿ, ಹುರಿದಾದ್ಮೇಲೆ ಈ ಥರ ಪಳ್ಳಾಗಿ ಮುರಿಬೇಕು ಅದು ಅಕ್ಕಿ. ಅಷ್ಟಾದರೆ ಸಾಕು. ಇದನ್ನು ಕೂಡ ಸೈಡ್ ಎತ್ತಿಟ್ಕೊಳ್ಳೋಣ. ಒಂದು 100 ಗ್ರಾಮ್ ಅಷ್ಟು ಗೋಧಿನ ಇದನ್ನು ಕೂಡ ತೊಳ್ಕೊಂಡು ಚೆನ್ನಾಗಿ ಒಣಗಿಸ್ಕೊಂಡು ಹುರ್ಕೊತಾ ಇದ್ದೀನಿ. ಗ್ಯಾಸ್ ಸ್ಟವ್ ಯಾವಾಗಲೂ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ನೆನಪಿರಲಿ. ಇದನ್ನು ಕೂಡ ಅದೇ ತಟ್ಟೆಗೆ ಹಾಕ್ಕೊಳ್ತೀನಿ. 100 ಗ್ರಾಮಷ್ಟು ಜೋಳ ತಗೊಂಡಿದ್ದೀನಿ. ಇದನ್ನು ಕೂಡ ಸೇಮ್ ಪ್ರೊಸೀಜರು, ತೊಳ್ಕೊಂಡು ಆರಾಕೊಂಡು ಹುರ್ಕೊಳ್ತಾ ಇದ್ದೀನಿ.
100 ಗ್ರಾಮ್ ಕಪ್ಪು ಹುರುಳಿಕಾಳು ಮೊಳಕೆ ಒಡಿಸ್ಬಿಟ್ಟು ತೊಗೊಂಡಿದ್ದೀನಿ. ಈ ಸಿರಿಧಾನ್ಯಗಳನ್ನು ಹುರಿಯೋದು ಅಂತಂದ್ರೆ, ಈ ಹೆಸರು ಕಾಳು ಹುರಿಯುವಾಗ ಅದರದ್ದೇ ಒಂದು ಸ್ಮೆಲ್ ಅಂತ ಬರುತ್ತೆ, ಘಮ್ ಅಂತ. ಈ ರಾಗಿ ಹುರಿಯುವಾಗ ಅದರದ್ದೇ ಒಂದು ಸ್ಮೆಲ್ ಅಂತ ಡಿಫ್ರೆಂಟ್ ಡಿಫ್ರೆಂಟಾಗಿ ಬರುತ್ತೆ. ಸೊ ಈಗ ರೆಡಿ ಆಗಿದೆ ಅಂತ ನಾವು ತಿಳ್ಕೊಂಬಿಡಬೇಕು. ಇಲ್ಲಿ ಕೆಲವೊಂದಿಷ್ಟು ಕಾಳುಗಳನ್ನ ನಾನು ಮೊಳಕೆ ಒಡೆಸಿ ಹುರ್ಕೊಳ್ತಾ ಇದ್ದೀನಿ. ಹೆಸರು ಕಾಳು, ಕಡಲೆಕಾಳು, ಶೇಂಗಾ ಕಾಳು, ಮಡಿಕೆ ಕಾಳು ಇವುಗಳನ್ನು ಮೊಳಕೆ ಒಡೆಸ್ಕೊಂಡಿದ್ದೀನಿ. ಹೆಸರು ಕಾಳು 100 ಗ್ರಾಮಷ್ಟು ತೊಗೊಂಡಿದ್ದೀನಿ. ಕಾಳು ಸರಿಯಾಗಿ ರೋಸ್ಟ್ ಆಗಿದೆ ಅಂತ ತಟ್ಟನ್ನ ತಕ್ಕೊಂಬಿಡಬೇಕು. ಇಲ್ಲಾಂದರೆ ಕೆಂಪಾಗಿ ಹೊತ್ತಿಸ್ಬಾರ್ದು, ಯಾಕಂದರೆ ಟೇಸ್ಟ್ ಹಾಳಾಗುತ್ತೆ, ಹಿಟ್ಟಿನ ಟೇಸ್ಟು ಹಾಳಾಗುತ್ತೆ. ಮಡಿಕೆನೂ ಕೂಡ 100 ಗ್ರಾಮ್ ತೊಗೊಂಡಿದ್ದೀನಿ.
ಕಡಲೆಕಾಳು 50 ಗ್ರಾಮ್. ಈ ಮಲ್ಟಿಗ್ರೇನ್ ಪೌಡರ್ ಎಷ್ಟು ವಿಧ ವಿಧವಾಗಿ ಉಪಯೋಗಕ್ಕೆ ಬರುತ್ತೆ ಗೊತ್ತಾ? ಇದರಿಂದ ಗಂಜಿ ಬೇಕಾದರೂ ಮಾಡ್ಕೋಬೋದು, ದೊಡ್ಡವರಾತು ಚಿಕ್ಕವರಾತು. ನನ್ನ 10 ತಿಂಗಳ ಮಗನಿಗೂ ಕೂಡ ನಾನು ಇದೇ ಗಂಜಿಯನ್ನು ಮಾಡಿಕೊಡ್ತೀನಿ. 10 ತಿಂಗಳ ಮೇಲ್ಪಟ್ಟವರಿಗೆ ಈ ರೀತಿ ಮಾಡ್ಕೋಬೋದು. 10 ತಿಂಗಳ ಒಳಗೆ ಇದು ಯಾವುದು ಹಾಕಬಾರ್ದು. ಬರೀ ರಾಗಿ, ತೊಗರಿಬೇಳೆ, ಉದ್ದಿನಬೇಳೆ, ನಟ್ಸು, ಬಾದಾಮು, ಗೋಡಂಬಿ ಇದನ್ನು ಅಷ್ಟೇ ಹಾಕಬೇಕು. 10 ತಿಂಗಳ ಮೇಲ್ಪಟ್ಟವರಿಗೆ ಇದನ್ನೆಲ್ಲ ಸೇರಿಸ್ಕೊಂಡು ಹಾಕ್ಬೋದು. ನಾನು ಇದನ್ನೇ ಉಪಯೋಗಿಸ್ತಾ ಇದ್ದೀನಿ. ಶೇಂಗಾ ಕಾಳನ್ನು 50 ಗ್ರಾಮ್ನಷ್ಟು ತೊಗೊಂಡಿದ್ದೀನಿ. 50 ಗ್ರಾಮ್ ಕಾಬೂಲ್ ಕಡಲೆಕಾಳು. ಇದನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಒಣಗಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಈ ತೊಳೆದಿರುವ ಸಿರಿಧಾನ್ಯಗಳನ್ನ ಒಣಗಿಸ್ಕೊಳ್ಳೋದು ಅಂದ್ರೆ ಒನ್ ಡೇ ಬಿಸಿಲಿಗೆ ಸಾಕಾಗತ್ತೆ. ಬಿಸಿಲು ಇರದೇ ಇದ್ದಾಗ 2 ದಿನ ಫ್ಯಾನ್ ಗಾಳಿಗೆ ಇಟ್ಕೋಬೇಕಾಗತ್ತೆ ಅಷ್ಟೇ. ಇದು ಉದ್ದಿನ ಕಾಳು ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀನಿ. ರಿಚ್ ಪ್ರೋಟೀನ್ ಇರೋದ್ರಿಂದ ನಾನು ಸಿಪ್ಪೆ ಸಹಿತ ಹಾಕ್ಕೊಂಡಿದ್ದೀನಿ. ಇದನ್ನು 100 ಗ್ರಾಮಷ್ಟು ತೊಗೊಂಡಿದ್ದೀನಿ ಉದ್ದಿನಕಾಳು. ಸಜ್ಜೆ 200 ಗ್ರಾಮಷ್ಟು ತೊಗೊಂಡಿದ್ದೀನಿ. ನವಣೆ 250 ಗ್ರಾಮು ಪಾಲಿಷ್ ಮಾಡದೇ ಇರೋದನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ತೊಳ್ಕೊಂಡು ಆರ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ತೊಗರಿಬೇಳೆ 100 ಗ್ರಾಮ್, ಇದನ್ನು ತೊಳೆದು ಹಾಕ್ಕೊಂಡು ಚೆನ್ನಾಗಿ ಆರಿಸ್ಕೊಂಡು ತೊಗೊಂಡಿದ್ದೀನಿ. ಮಸೂರ್ ದಾಲ್ ಬೇಕಾದರೂ ತೊಗೋಬೋದು, ನಾನು ಅದು ಇರದೇ ಇದ್ದ ಕಾರಣ ಇದನ್ನು ತೊಗೊಂಡಿದ್ದೀನಿ. ಜೀರಿಗೆ 3 ಟೇಬಲ್ ಸ್ಪೂನ್, ಇದನ್ನು ಸ್ವಲ್ಪ ಮಿಕ್ಸಿ ಮಾಡಿಕೊಂಡ್ರು ಸಾಕಾಗತ್ತೆ. ಸಾಬುದಾನಿ 50 ಗ್ರಾಮು, ಬಾದಾಮಿ ಒಂದು 10ರಿಂದ 12ರಷ್ಟು ತಗೊಳ್ಳಿ. ಸ್ವಲ್ಪ ಪ್ರಮಾಣದಲ್ಲಿದ್ದರೆ ಮಿಕ್ಸಿ ಜಾರಿನಲ್ಲಿ ಹಾಕ್ಕೊಂಡು ಹಿಟ್ಟು ಮಾಡ್ಕೋಬಹುದಾಗಿತ್ತು. ಇಲ್ಲಿ ಜಾಸ್ತಿ ಪ್ರಮಾಣದಾಗಿದ್ದರಿಂದ ನಾನು ಗಿರಣಿ ಮಷಿನ್ಗೆ ಹಾಕಿಸ್ಕೊಂಡು ತೊಗೊಂಡು ಬಂದಿದ್ದೀನಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.